ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾವು ಬಾಳೆ ಗಿಡ ಮತ್ತು ಬಾಳೆಹಣ್ಣಿನ ಉಪಯೋಗಗಳ ಬಗ್ಗೆ ತಿಳ್ಕೊಂಬರೋಣ. Welcome you all to the All in One at Skandakrupa channel. So ಬಾಳೆಹಣ್ಣು ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತು. ಸೊ ಎಲ್ಲ ಸೀಸನ್ನಲ್ಲೂ ಸಿಗುತ್ತೆ ಈ ಹಣ್ಣು. ಸೊ ಇದನ್ನು ಎಲ್ಲರೂ ತಿನ್ಬೋದು, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು, ಅಜ್ಜಿ ಅಜ್ಜಿ ಅಂದರು ಅಥವಾ ವಯಸ್ಸಾದವರು, ಮುದುಕರು, ಮುದುಕ ಮುದುಕಿಯರು ಎಲ್ಲರೂ ಕೂಡ ಈ ಹಣ್ಣನ್ನು ತಿನ್ಬೋದು. ಸೊ ಈ ಹಣ್ಣು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ಹಣ್ಣನ್ನು ಯಾರು ಬೇಡ ಅಂತ ಹೇಳೋರೇ ಇಲ್ಲ. ಸೊ ಈ ಹಣ್ಣು ಮಾತ್ರ ಅಲ್ಲ, ಈ ಬಾಳೆಯ ಗಿಡದಲ್ಲೂ ಕೂಡ ಗಿಡದಲ್ಲಿ ಬರ್ತಕ್ಕಂತಹ ಹೂವು ಆಗಿರ್ಬೋದು ಅಥವಾ ಬಾಳೆಯ ದಿಂಡು ಮತ್ತು ಬಾಳೆಯ ಕಾಯಿ, ಅಂದರೆ ಬಾಳೆಕಾಯಿ ಇರುತ್ತಲ್ಲ, ಅದನ್ನು ಕೂಡ ಅಡುಗೆಗೆಲ್ಲ ಉಪಯೋಗಿಸ್ತಾರೆ. ಹಾಗೆ ಈ ಹೂವು ಇದೆಯಲ್ಲ, ಬಾಳೆಯ ಹೂವು, ಇದನ್ನು ಕೂಡ ಅಡುಗೆಯಲ್ಲಿ ಉಪಯೋಗಿಸ್ತಾರೆ. ಇದರಲ್ಲೂ ಕೂಡ ಚಟ್ನಿಯನ್ನೆಲ್ಲ ಮಾಡ್ತಾರೆ. ಹಾಗೆಯೇ ಈ ಬಾಳೆ ನಾರು, ಇದರಲ್ಲಂತೂ ತುಂಬಾ ಒಳ್ಳೆಯ ಆರೋಗ್ಯಕ್ಕೆ ಬೇಕಾಗಿರುವಂತಹ ಅಂಶಗಳು ತುಂಬ ಇದೆ. ಸೊ ಹಾಗೆ ಈ ಫಂಕ್ಷನ್ಗಳಲ್ಲಿ ಆಗಲಿ ಅಥವಾ ಮನೆಗಳಲ್ಲೇ ಆಗಲಿ ತುಂಬ ಜನ ಬಂದಾಗ, ಫಂಕ್ಷನ್ಸ್ ಆದಾಗ ನಾವು ಬಾಳೆ ಎಲೆಯನ್ನು ಬಳಸೇ ಬಳಸ್ತೀವಿ. ಹಾಗೆಯೇ ಬನಾನಾ, ಬಾಳೆಹಣ್ಣಿಂದ ಥರಥರವಾದ ಅಡುಗೆಗಳನ್ನು ಕೂಡ ಮಾಡ್ತೀವಿ. Banana puddings, banana milk shakes, ಹೀಗೆ ಸುಮಾರು. ಈ ವಿಡಿಯೋದ ಕೊನೆಯಲ್ಲಿ ಬನಾನಾ ಅಪ್ಪಂನ ಮಾಡೋದು ಹೇಗೆ ಅಂತ ಒಂದು ರೆಸಿಪಿಯನ್ನು ಈ ವಿಡಿಯೋ ಕೊನೆಯಲ್ಲಿ ಇದೆ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗಾದರೆ ಈ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಉಪಯೋಗ ಆಗುತ್ತೆ ನೋಡೋಣ. ಸೊ BP ಅಂದರೆ ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಬಾಳೆಹಣ್ಣು ತುಂಬಾ ಸಹಕಾರಿಯಾಗಿದೆ. ಇದರಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇದೆ, ಹಾಗೆ ಸೋಡಿಯಂನ ಅಂಶ ಕಡಿಮೆ ಇರೋದ್ರಿಂದ BPಯನ್ನು ನಿಯಂತ್ರಣ ಮಾಡುತ್ತೆ. ಹಾಗೆಯೇ ಈ ಹೃದಯದ ಬಡಿತವನ್ನು ಕೂಡ ಇದು ನಿಯಂತ್ರಣದಲ್ಲಿ ಇಡುತ್ತೆ. ವಿಟಮಿನ್ B6 ಇದರಲ್ಲಿ ತುಂಬಾ ಇದೆ. ಹಾಗೆಯೇ ರಕ್ತಹೀನತೆ ಅಂತ ಹೇಳಿದರೆ ಅನಿಮಿಕ್ ಇರೋರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಅಂದರೆ ರಕ್ತದಲ್ಲಿರುವಂತಹ ಕೆಂಪು ರಕ್ತ ಕಣಗಳ ಸಂಖ್ಯೆಯನ್ನು ಇದು ಜಾಸ್ತಿ ಮಾಡುತ್ತೆ. ಹಾಗಾಗಿ ರಕ್ತಹೀನತೆಯಿಂದ ಯಾರಾದರೂ ಬಳಲ್ತಾ ಇದ್ದರೆ ಅವರಿಗೂ ಕೂಡ ಈ ಬಾಳೆಹಣ್ಣನ್ನು ತಿನ್ನೋದ್ರಿಂದ ಉಪಯೋಗ ಆಗುತ್ತೆ. ಮತ್ತು ಕಿಡ್ನಿಗಳ ಅಂದರೆ ಮೂತ್ರಪಿಂಡದ ಆರೋಗ್ಯಕ್ಕೂ ಕೂಡ ಈ ಬಾಳೆಹಣ್ಣು ತುಂಬ ಒಳ್ಳೆಯದು. ಬಾಳೆಹಣ್ಣಿಗಿಂತಲೂ ಬಾಳೆಯ ನಾರು ಇದು ಮೂತ್ರಪಿಂಡವನ್ನು ಶುದ್ಧಿ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ತಂಬಾಕು ಅಥವಾ ಸ್ಮೋಕಿಂಗ್ನಿಂದ ಯಾರಾದರೂ ಹೊರಗೆ ಬರಬೇಕು ಅಂತಂದರೆ, ಬಿಡಬೇಕು ಅಂತ ಹೇಳಿ ನಿಕೋಟಿನ್ನ ಸೆಳೆತದಿಂದ ಹೊರ ಬರಬೇಕಾದ್ರೆ ಅವರಿಗೆ ಇದರಲ್ಲಿ ಇರುವಂತಹ B6, B12 ಮತ್ತು ಪೊಟ್ಯಾಷಿಯಂ, ಮೆಗ್ನೀಷ್ ಈ ಅಂಶಗಳು ಇವರಿಗೆ ತಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳು ಅಥವಾ ಮೇಲಾಗುವ ಪರಿಣಾಮಗಳನ್ನು ನಿಭಾಯಿಸೋದಿಕ್ಕೆ ಈ ಅಂಶಗಳು, ಬಾಳೆಹಣ್ಣಿನಲ್ಲಿರುವ ಈ ಅಂಶಗಳು ಸಹಾಯವನ್ನು ಮಾಡ್ತವೆ. ಅಂದರೆ ಕುಡಿಯೋದನ್ನಾಗಲಿ ಅಥವಾ ಈ ಸ್ಮೋಕಿಂಗ್ನಾಗಲಿ ಒಂದೇ ಸತಿ ಬಿಡೋದಕ್ಕೆ ಆಗೋದಿಲ್ಲ. ಸೊ ಅದನ್ನು ಬಿಡಬೇಕು ಅಂತ ಹೇಳಿದರೆ ಅವರ ದೇಹದಲ್ಲಿ ತುಂಬಾ ಬದಲಾವಣೆಗಳು ಆಗ್ತಾ ಇರುತ್ತೆ. ಸೊ ಈ ಎಲ್ಲ ಬದಲಾವಣೆಗಳನ್ನು ಸ್ವಲ್ಪ ಕಂಟ್ರೋಲಿಗೆ ತರಬೇಕು ಅಂತ ಹೇಳಿದರೆ ಸ್ವಲ್ಪ ಬಾಳೆಹಣ್ಣನ್ನು ತಿನ್ನೋದ್ರಿಂದನೂ ಕೂಡ ಲಾಭ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಖಿನ್ನತೆ ಅಥವಾ ಡಿಪ್ರೆಷನ್ಗೆ ಟ್ರಿಪ್ಟೋಫ್ಯಾನ್ ಅಂತ ಪ್ರೋಟೀನ್ ಕಾರಣ. ಹಾಗಾಗಿ ಈ ಟ್ರಿಪ್ಟೋಫ್ಯಾನನ್ನು ಸೆರೋಟಿನ್ ಆಗಿ ಈ ಬಾಳೆಹಣ್ಣಿನಲ್ಲಿರುವ ಅಂತಹ ಅಂಶಗಳು ಪರಿವರ್ತನೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಖಿನ್ನತೆಗೂ ಕೂಡ ಈ ಬಾಳೆಹಣ್ಣಿನ ಸೇವನೆ ಉತ್ತಮವಾಗಿರುತ್ತೆ. ದೇಹದಲ್ಲಿರುವ ಕೊಲೆಸ್ಟ್ರಾಲ್ನ ಮಟ್ಟವನ್ನು ನಿಯಂತ್ರಿಸುವಲ್ಲಿಯೂ ಕೂಡ ಈ ಬಾಳೆಹಣ್ಣು ಅಥವಾ ಬಾಳೆಹಣ್ಣಿನ ನಾರು ಇವು ತುಂಬಾ ಉಪಯೋಗ ಆಗತ್ತೆ ಅಂತ ಹೇಳ್ಬೋದು. ಬಾಳೆಹಣ್ಣಿನ ನಾರಿನಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಈ ಬಾಳೆಹಣ್ಣಿನ ನಾರಿನಲ್ಲಿ ಈ ಕೊಲೆಸ್ಟ್ರಾಲನ್ನು ಕರಗಿಸುವಂತಹ ಅಂಶಗಳು ಇದೆ. ಹಾಗೆಯೇ ಇದು ನಾನು ಮತ್ತು ನನ್ನ ಮಗಳು ಇಲ್ಲೇ ನಾವು ಹಾಲು ತಗೊಳ್ತೀವಿ, ಹಸುವಿನ ಹಾಲು. ಅವ್ರ ಮನೆ ಹತ್ರ ಕೆಲವು ಬಾಳೆ ಗಿಡಗಳನ್ನ ಹಾಕಿದ್ದಾರೆ, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಕೆಲವೊಂದು ವಿಡಿಯೋ ಮಾಡೋಣ ಅಂತ ಹೋದ್ವಿ, ಬಟ್ ಎಲ್ಲ ಬಾಳೆ ಗಿಡಗಳೆಲ್ಲ ನೋಡಿ ಹೀಗೆ ಗಾಳಿಗೆ ಇದಾಗಿ ಹೋಗಿದೆ. ಸೊ ಈ ಬಾಳೆ ಗಿಡಗಳನ್ನ ನೆಡುವಾಗ ಸುಮಾರು 1-1.5 ಅಡಿ ಗುಂಡಿಯನ್ನು ತೋಡಿ ಬಾಳೆ ಗಿಡಗಳನ್ನ ನೆಡಬೇಕು. ಯಾಕಂದರೆ ಬಾಳೆ ಗಿಡದಲ್ಲಿ ಗೊನೆ ಬಂದ ಮೇಲೆ ಆ ಗೊನೆ ಬಾಳೆ ಗಿಡಕ್ಕೆ ಭಾರ ಆಗೋಗುತ್ತೆ. ಅಂದರೆ ಬಾಳೆ ಗಿಡ ತುಂಬ ಗಟ್ಟಿ ಇರಲ್ಲ, ಬೇರೆ ಮರದ ಹಾಗೆ ಗಟ್ಟಿ ಇರೋದಿಲ್ಲಲ್ಲ. ಸೊ ಹಾಗಾಗಿ ಆ ಬಾಳೆಗೊನೆಯ ಭಾರಕ್ಕೆ ಆ ಮರ ಬೀಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಜಾಸ್ತಿ ಗುಂಡಿಯನ್ನು ತೋಡಿ ನೆಡಬೇಕಾಗತ್ತೆ. ಮತ್ತು ಈ ಬಾಳೆಗೊನೆ ವರ್ಷಕ್ಕೆ ಒಂದೇ ಗೊನೆಯನ್ನು ಕೊಡುವಂಥದ್ದು. ಬಾಳೆ ಗಿಡ ವರ್ಷದಲ್ಲಿ ಒಂದೇ ಗೊನೆ, ಒಂದು ಗೊನೆ ಆದ ನಂತರ ಹಣ್ಣಾದ ನಂತರ ಆ ಬಾಳೆ ಗಿಡವನ್ನು ಕಡಿಬೇಕು. ಸೊ ಆದರೆ ಅದರ ಪಕ್ಕದಲ್ಲಿ ಸುತ್ತಮುತ್ತ ಸುಮಾರು ಬಾಳೆ ಗಿಡಗಳು, ಚಿಕ್ಕ ಚಿಕ್ಕ ಬಾಳೆ ಗಿಡಗಳು ಬೆಳ್ಕೊಂಡಿರುತ್ತೆ. ಅದನ್ನು ಬೇಕಾದ್ರೆ ನೀವು ಅಲ್ಲೇ ಬಿಡ್ಬೋದು, ಇಲ್ಲಾಂದರೆ ತೆಗೆದು ಅದನ್ನು ಬೇರೆ ಬೇರೆ ನಿಮಗೆ ಹೇಗೆ ಬೇಕು, ಎಷ್ಟೆಷ್ಟು ಜಾಗ ಅಂತರದಲ್ಲಿ ಬೇಕು ಅಲ್ಲಿ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಹೇಗೆ ಚಿಕ್ಕ ಚಿಕ್ಕ ಸುತ್ತಲೂ ಅದ್ರ ಸುತ್ತಲೂ ಹೇಗೆ ಚಿಕ್ಕ ಚಿಕ್ಕ ಬಾಳೆ ಗಿಡಗಳು ಬಂದಿದೆ ಅಂತ ಕೆಲವೊಂದು ಚೂರು ವೀಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ. ಇವ್ರದ್ರಲ್ಲೇನು ಜಾಸ್ತಿ ಬಾಳೆ ಗಿಡ ಇಲ್ಲ, ಸೊ ಇರೋದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಚಿಕ್ಕ ಬಾಳೆ ಗಿಡಗಳು ನೋಡಿ ಇವಾಗ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ.
ಸುತ್ತಲೂ ಚಿಕ್ಕ ಚಿಕ್ಕ ಬಾಳೆ ಗಿಡ ಇದೆ ನೋಡಿ ಇಲ್ಲಿ. ನೋಡಿ, ಅದು ಬಾಳೆ ಗಿಡ ಅಂದರೆ ಹೊಸದಾಗಿ ಬರ್ತಕ್ಕಂತಹ ಗಿಡ. ಹಾಗೆಯೇ ಅದ್ರ ಪಕ್ಕದಲ್ಲೂ ಒಂದು ಹೊಸದಾಗಿ ಬಂದಿದೆ ನೋಡಿ ಬಾಳೆ ಗಿಡ. ಅದಿನ್ನು ಬೆಳೆದು ದೊಡ್ಡದಾಗತ್ತೆ. ಈ ಬಾಳೆ ದಿಂಡಿನಿಂದ ಸುಮಾರು ಆರೋಗ್ಯಕ್ಕೆ ಬೇಕಾದಂತಹ ಗುಣಗಳು ಇದೆ. ಬಾಳೆ ದಿಂಡನ್ನು ಪಲ್ಯ ಮತ್ತು ಬಾಳೆ ದಿಂಡಿನ ಕೋಸಂಬರಿ ಮತ್ತು ಬಾಳೆ ದಿಂಡಿನಿಂದ ಚಾಟ್ಸ್ ಕೂಡ ಸಿಗುತ್ತೆ, ಹೊರಗಡೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಬಾಳೆ ದಿಂಡಿನ ಚಾಟ್ಸ್ ಅಂತೇಳಿ. ಸೊ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಬಾಳೆ ದಿಂಡಿನಿಂದ, ಹಾಗೆ ಹಸಿ ಬಾಳೆ ದಿಂಡಿನಿಂದ ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು. ಜ್ಯೂಸ್ ಅಂದರೆ ಅದನ್ನು ರುಬ್ಬಿ ಅದರ ರಸವನ್ನು ತೆಗೆದು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಅಥವಾ ಉಪ್ಪನ್ನು, ನಿಂಬೆಹಣ್ಣು ಮತ್ತು ಉಪ್ಪನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ಸ್ ತೊಂದರೆ ಇರುತ್ತಲ್ಲ ಅವರಿಗೆ ಇದು ತುಂಬ ರಾಮಬಾಣದಾಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಗಿಡಗಳು, ನೋಡಿ ಎಷ್ಟು ಚಿಕ್ಕ ಗಿಡಗಳು. ಅದನ್ನೆಲ್ಲ ತೆಗೆದು ಬೇರೆ ಕಡೆ ನೀವು ದೂರ ದೂರ ನೆಟ್ಟರೆ ಇನ್ನು ಬೇರೆ ಬಾಳೆ ಗಿಡ ಬರುತ್ತೆ. ಹಾಗೆ ಕರುಳನ್ನು ಶುದ್ಧ ಮಾಡಲಿಕ್ಕೆ, ಕಿಡ್ನಿಯನ್ನು ಶುದ್ಧ ಮಾಡಲಿಕ್ಕೂ ಕೂಡ ಈ ಬಾಳೆ ದಿಂಡಿನ ನಾರು ಅತ್ಯುತ್ತಮ ಆಹಾರ ಅಂತಲೇ ಹೇಳ್ಬೋದು. ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ ಈ ಬಾಳೆ ದಿಂಡು. ತಿಂಗಳಿಗೆ ಒಮ್ಮೆ ಆದರೂ ಬಾಳೆ ದಿಂಡನ್ನು ತಿಂದರೆ ನಮ್ಮ ಕರುಳು, ನಮ್ಮ ಕಿಡ್ನಿ ಎಲ್ಲವೂ ಶುದ್ಧವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಇದು ಬಾಳೆಹಣ್ಣಿನ ಅಪ್ಪ, ನಾವು ಅಪ್ಪ ಅಂತ ಹೇಳ್ತೀವಿ ಇದನ್ನು. ಇದು ಚೆನ್ನಾಗಿರುತ್ತೆ, ನನ್ನ ಮಗಳಿಗೆ ಇದು ತುಂಬ ಇಷ್ಟ. ಸೊ ಬಾಳೆಹಣ್ಣು, ಇದಕ್ಕೆ ಸ್ವಲ್ಪ ಬಾಳೆಹಣ್ಣು, ತೆಂಗಿನಕಾಯಿ, ಸ್ವಲ್ಪ ಬೆಲ್ಲ ನೀವು ನೋಡ್ಕೊಂಡು ಹಾಕ್ಕೊಳ್ಬೇಕು, ಮತ್ತು ಸ್ವಲ್ಪ ಎಳ್ಳು, ಹಾಗೆಯೇ ಅಕ್ಕಿಯನ್ನು ನೆನೆಸಿ ಅದನ್ನು ಸ್ವಲ್ಪ ತೊಳೆದು ಹಾಕಿ ಒಣಗಿಸಿ ಪುಡಿ ಮಾಡಿಟ್ಟಿರುವಂಥದ್ದು ಇದು. ಅಕ್ಕಿಯನ್ನು ರುಬ್ಬಬಾರ್ದು, ರುಬ್ಬಿದರೆ ಇದು ಫುಲ್ ನೀರು ನೀರಾಗುತ್ತೆ. ಯಾಕಂದರೆ ಬಾಳೆಹಣ್ಣಿನಲ್ಲೂ ನೀರಿನ ಅಂಶ ಇರುತ್ತಲ್ಲ, ಸೊ ಹಾಗಾಗಿ ನೀರು ನೀರಾಗೋಗುತ್ತೆ. ಸೊ ಇದನ್ನು ಬಾಳೆಹಣ್ಣು, ತೆಂಗಿನಕಾಯಿ, ಬೆಲ್ಲ ಇದೆಲ್ಲವನ್ನು ರುಬ್ಕೊಳ್ಬೇಕು. ನೀರು ಹಾಕದೆ ರುಬ್ಕೊಳ್ಬೇಕು. ನೀರು ಹಾಕಿದರೆ ಅದು ಮತ್ತೆ ಇನ್ನು ಫುಲ್ ತೆಳು ಆಗೋಗುತ್ತೆ. ಸೊ ನೀರು ಹಾಕದೆ ರುಬ್ಬೇಕು. ಬಾಳೆಹಣ್ಣಿನಲ್ಲಿರುವ ನೀರಿನ ಅಂಶವೇ ಅದಕ್ಕೆ ಬೇಕಾದಷ್ಟು ಸಾಕಾಗತ್ತೆ. ಹಾಗೆಯೇ ಸ್ವಲ್ಪ ಎಳ್ಳು ಮತ್ತು ಅಕ್ಕಿ ಹಿಟ್ಟು. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು. ಅಂದರೆ ಇದು ಅಕ್ಕಿಯನ್ನು ತೊಳೆದು ಅದನ್ನು ಒಂದು ಬಟ್ಟೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಆರಾಕಲಿಕ್ಕೆ ಬಿಟ್ಟು ಅದನ್ನು ಮತ್ತೆ ಪುಡಿ ಮಾಡಿರುವಂಥದ್ದು. ಸೊ ನೈಸ್ ಪುಡಿ ಮಾಡಬೇಕು ಅಂತಿಲ್ಲ, ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೋದು. ಸೊ ಈಗ ಸ್ವಲ್ಪ ಸ್ವಲ್ಪನೇ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ತುಂಬ ಗಟ್ಟಿಯಾಗೂ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ ಇದು. ಸೊ ದೋಸೆ ಹಿಟ್ಟಿನ ಹದಕ್ಕೆ, ದೋಸೆ ಹಿಟ್ಟಿಗಿಂತ ಸ್ವಲ್ಪ ಬಜ್ಜಿ ಬೋಂಡದ ಹದಕ್ಕೆ ನಿಮ್ಗೆ ಗೊತ್ತಾಗತ್ತೆ.
ಸೊ ಕೈಯನ್ನು ಚೂರು ನೀರಿನಲ್ಲಿ ಒದ್ದೆ ಮಾಡಿಕೊಂಡು ಈ ಥರ ಎಣ್ಣೆ ಬಿಸಿ ಮಾಡಲಿಕ್ಕಿಟ್ಟು, ಎಣ್ಣೆ ಬಿಸಿ ಆದ ನಂತರ ಒಂದೊಂದೇ ನಿಧಾನಕ್ಕೆ ಬಿಡ್ತಾ ಬಂದರೆ ಚೆನ್ನಾಗಿ ಬರುತ್ತೆ. ಇದು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಶ್ರಾದ್ದ ಅಂತ ಮಾಡ್ತೀವಿ. ಸೊ ಶ್ರಾದ್ದವನ್ನು ಮಾಡಿದಾಗ ಈ ಅಪ್ಪ ಮತ್ತು ವಡೆಯನ್ನು ಕಡ್ಡಾಯವಾಗಿ ಮಾಡ್ತಾರೆ. ಇದನ್ನು ಹಲಸಿನ ಹಣ್ಣಲ್ಲೂ ಕೂಡ ಮಾಡ್ಬೋದು. ಬಾಳೆಹಣ್ಣಿನ ಬದಲಾಗಿ ಹಲಸಿನ ಹಣ್ಣನ್ನು ಉಪಯೋಗಿಸ್ಕೊಂಡು ಕೂಡ ಮಾಡ್ಬೋದು. ಸೇಮ್ ಪ್ರೊಸೀಜರು, ಚೆನ್ನಾಗಿರುತ್ತೆ. ಹಲಸಿನ ಹಣ್ಣಿದ್ದೇ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಹಾಗೆಯೇ ಬಾಳೆಹಣ್ಣಿದ್ದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಎರಡೂ ಚೆನ್ನಾಗಿರುತ್ತೆ. ಹಾಗೆ ಕಲಸುವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಯಾವುದೇ ಸಿಹಿಗೂ ಸ್ವಲ್ಪ ಉಪ್ಪು ಹಾಕಿದರೆ ಹಾಕ್ತಾರೆ ಎಲ್ಲರೂ, ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ. ಸೊ ಉಪ್ಪಿಲ್ದೇ ಯಾವುದೇ ಅಡುಗೆ ಮಾಡಬಾರ್ದು ಅಂತ ಹೇಳ್ತಾರಲ್ಲ ಹಾಗೆ. ಸೊ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಮನೆಯಲ್ಲಿ. ಈ ಬಾಳೆಹಣ್ಣು ತುಂಬ ಕಪ್ಪಾಗಿದ್ದರೆ ಅಥವಾ ಸ್ವಲ್ಪ ಪಿಚ ಪಿಚ ಆಗಿದ್ದರೆ ಯಾರೂ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಅಲ್ವಾ? ಸೊ ಅಷ್ಟು ದುಡ್ಡು ಕೊಟ್ಟು ತೊಗೊಂಬಂದಿರ್ತೀವಿ, ಅದನ್ನು ಬಿಸಾಕೋಕ್ಕೂ ಇಷ್ಟ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಅದನ್ನು ಕೂಡ ಈ ಥರ ಯೂಸ್ ಮಾಡ್ಕೊಳ್ಬೋದು. ತುಂಬ ಕೊಳ್ತೋಗಿದ್ರೆ ಬೇಡ, ಆದರೆ ಸ್ವಲ್ಪ ಕಪ್ಪಾಗಿದ್ದರೂ ಕೆಲವೊಬ್ಬರು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಅದರ ಬದಲಿಗೆ ಹೀಗೆ ಒಂದು ಅಪ್ಪ ಅಥವಾ ತಿಂಡಿಯನ್ನು ಮಾಡಿದರೆ ಮಕ್ಕಳಿಗೂ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.